ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕಬ್ಬು ಬೆಳೆಗಾರರ ವಿವಿಧ ಸಂಘಟನೆಗಳಿಂದ ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಬೆಲೆ ನಿಗದಿ ಮಾಡಬೇಕು ಎಂದು ಒತ್ತಾಯಿಸಿ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ ಬಳಿ ನಿಪ್ಪಾಣಿ ಮುಧೋಳ್ ರಾಜ್ಯ ಹೆದ್ದಾರಿಯ ಮೇಲೆ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಕುಳಿತು ಪ್ರತಿಭಟನೆ ನಡೆಸಿದರು. ಬೆಳಗಾವಿ ಜಿಲ್ಲೆ ಸೇರಿದಂತೆ ಪಕ್ಕದ ಬಾಗಲಕೋಟೆ, ವಿಜಯಪುರ ಜಿಲ್ಲೆಯ ಅನೇಕ ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸರ್ಕಾರದ ವಿರುದ್ಧ, ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ವಿರುದ್ಧ ಘೋಷಣೆ ಕೂಗಿದರು. ರೈತರ ಸಮಸ್ಯೆಗಳಿಗೆ ಸ್ಪಂದಿಸದೇ ಇರುವ ಮುಖ್ಯಮಂತ್ರಿಗಳಿಗೆ, ಸಕ್ಕರೆ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಾಸಕರ ವಿರುದ್ಧ ಘೋಷಣೆಗಳನ್ನ ಕೂಗಿದರು.
ಹಾನಿಯಿಂದ ಇವತ್ತು ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರು ಈ ದೇಶದ ಪ್ರಧಾನಮಂತ್ರಿಗೆ ಚಿಂತಿಲ್ಲ, ಈ ರಾಜ್ಯದ ಮುಖ್ಯಮಂತ್ರಿಗೆ ಚಿಂತಿಲ್ಲ, ಈ 224 ಮಂದಿ ತಾಯಿಗಂಡ್ರಿಗೆ ಚಿಂತಿರ್ತಕ್ಕಂಥ ಕೆಲಸ ಇವತ್ತು ಯಾರು ಕೂಡ ಚಿಂತೆ ಮಾಡ್ತಾ ಇಲ್ಲ. ಈ ದೇಶದಾಗ ಯಾರು ಸಾಯ್ತಾ ಇಲ್ಲ, ನಾವು ಮಾತ್ರ ರೈತರು ಸಾಯ್ತಾ ಇದೀವಿ. ನಿಮಗೆ ನೆನಪಿರ್ಲಿ. ಯಾಕೆ ನಿಮಗೆ ಹೇಳ್ತಾರೆ ಅಂತಂದ್ರ ಇವತ್ ನಾವೆಲ್ಲ ಒಕ್ಕಟ್ಟಾಗ್ತಕ್ಕಂಥ ಸಂದರ್ಭ ಪ್ರಾರಂಭ ಆಗೈತಿ. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇದಕ್ ಒಂದ ಪರಿಹಾರ, ಯಾವ ಪಕ್ಷಕ್ಕೆ ಓಟ್ ಹಾಕ್ತಿರ್ ನಮಗೆ ಸಂಬಂಧ ಇಲ್ಲ. ಇವತ್ತು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು ಅಂದ್ರೆ ಲಕ್ಷ ಜನ ಸೇರ್ಲೇಬೇಕು. ಗೊಂಜಾಳಕ್ ಮೆಕ್ಕೆಜೋಳ ಇವತ್ತು 2400 ರೂಪಾಯಿ ಇದ್ದದ್ದ 1800 ರೂಪಾಯಿ ಮಾಡ್ಯಾರ. ತಾಯಿಗಂಡ್ರು ಒಬ್ಬರು MLA ಮಾತಾಡತ್ತಾರ, ಯಾಕಪ್ಪ ಓಟ್ ಹಾಕಿದನು ಅವ್ರಿಗೆ, ಅಧಿಕಾರ ಕೊಟ್ಟದಲ್ಲ, ಪಗಾರ ಕೊಟ್ಟದು, ಗಾಡಿ ಕೊಟ್ಟದು, ಗನ್ಮ್ಯಾನ್ ಕೊಟ್ಟದು, ಮನಿ ಕೊಟ್ಟದು. ಒಬ್ಬ MLA ಮೆಕ್ಕೆಜೋಳಕ್ಕೆ ರೇಟ್ ಕಡಿಮೆ ಆಗೈತೆ ಅಂತೇಳಿ ಹೋರಾಟ ಇಲ್ಲ, ಕೇಳುವಂತ ಪರಿಸ್ಥಿತಿ ಇಲ್ಲ. ಎಲ್ಲ ರೀತಿಯಿಂದ ಇವತ್ತ ಕಬ್ಬು ಬೆಳೆಗಾರನ ಕೊಲ್ತಕ್ಕಂತ ಕೆಲಸ ಮಾಡತ್ತಾರೋ. ಮೆಕ್ಕೆಜೋಳನ ಭತ್ತ, ರಾಗಿ, ಜೋಳ ಇಡೀ ರಾಜ್ಯವ್ಯಾಪಿ ಕಬ್ಬು ಒಂದು ಬಿಟ್ರೆ ಬೇರೆ ಯಾವ್ದು ಬೆಳೆ ಉಳಿದಿಲ್ಲ, ಎಲ್ಲಾ ಬೆಳೆ ನಾಶ ಆಗೈತೆ. ರಾಜ್ಯದ ಮುಖ್ಯಮಂತ್ರಿ ನರೇಂದ್ರ ಮೋದಿ ದನ ಕಾಯಕ ಹಚ್ಕೊಡುದು ಅವ್ರನ್ನ ಅಲ್ಪ ಪರಿಹಾರ ಇವತ್ತಿನವರೆಗೆ ಕೊಟ್ಟಿಲ್ಲ. ಎಂದ 2 ತಿಂಗಳಾತು ಇವತ್ತು ಬೆಳೆ ನಾಶ ಆಗಿ ಹಾಳಾಗಿ ಹೋಗೈತೆ. ಯಾರಿಗೂ ಕೂಡ ಅವ್ರಿಗೆ ಭಯ ಇಲ್ಲ. ಕಾರಣ ಏನಂತಂದ್ರ ನಾವು ಕೂಡ ಇವತ್ ಬದಲಾವಣೆ ಆಗ್ಬೇಕಾಗಿತ್ತು. ಅವ್ರಿಗೆ ಗೊತ್ತೈತೆ, ಈ ಮಕ್ಕಳು 1,000ಕ್ಕ ಕ್ವಾರ್ಟರ್ಕ ಓಟ್ ಹಾಕ್ತಾರೋ, ಇಟ್ಟು ಓಟ್ ಹಾಕಿ ನಾವು ರಾಜ್ಯ ಆಳ್ತು ಅಂತ ಅವ್ರು ತಿಳ್ಕೊಂಡಾರ. ಇದು ಬದಲಾವಣೆ ಆಗ್ಬೇಕು. ನಾವು ದಿವಸ ನಮ್ ಬಾಳೆಕ್ 1,000 ರೂಪಾಯಿ ಖರ್ಚು ಮಾಡ್ತು, ಒಂದ್ ದಿವಸ 1,000 ರೂಪಾಯಿ ಖರ್ಚು ಓಟ್ ಹಾಕಿದ್ದಕ್ಕಾಗಿ ಇವತ್ತು ಬೀದಿ ಒಳಗ್ ಕುಂಡ್ಬೇಕಾಗೈತಿ ನಾವ.
ಮೊದಲನೇದಾಗಿ 12ನೇ ಶತಮಾನದ ಬಸವಾದಿ ಪ್ರಮುಖರನ್ನ ಸ್ಮರಣೆ ಮಾಡಿಕೊಂಡು ಈ ಬೆಳಗಾವಿ ಜಿಲ್ಲೆಯ ಹೋರಾಟಗಾರರಾಗಿರ್ತಕ್ಕಂಥ ತಾಯಿ ಚೆನ್ನಮ್ಮ, ರಾಯಣ್ಣ, ಬೆಳವಡಿ ಮಲ್ಲಮ್ಮ, ಉಳಿದ ಎಲ್ಲ ಹೋರಾಟಗಾರರನ್ನ ಸ್ಮರಣೆ ಮಾಡಿಕೊಂಡು ನಮ್ಮ ರೈತರ ಕಬ್ಬಿನ ಬೆಲೆಗೆ ಕನಿಷ್ಠ 3500 ರೂಪಾಯಿಗಳನ್ನು ಕೊಡಲೇಬೇಕು ಅಂತೇಳಿ ಇಡೀ ರೈತ ಕುಲ ಇವತ್ತು ಕಳೆದ 48 ಗಂಟೆಗಳ ಕಾಲ ನಿರಂತರವಾಗಿರ್ತಕ್ಕಂಥ ಅಹೋರಾತ್ರಿ ಧರಣಿಯನ್ನು ಮಾಡೋದ್ರ ಮೂಲಕವಾಗಿ ನಮ್ಮ ಸರ್ಕಾರಗಳನ್ನು ಕಿವಿಂಡುವಂಥ ಕೆಲಸವನ್ನು ಮಾಡಿದ ಹಿನ್ನೆಲೆ ಒಳಗೆ ಇಂದಿನ ಪ್ರತಿಭಟನಾ ಈ ಸತ್ಯಾಗ್ರಹಕ್ಕೆ ಬಂದು ನಾವು ಸಹ ನಿಮ್ಮ ಜೊತೆಗೆ ಇರ್ತೀವಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ, ಬಂಧುಗಳೇ, ಬಹುತೇಕ ನಮ್ಮ ರೈತರ ಕೂಗು ಇದುವರೆಗೂ ಸರ್ಕಾರಗಳ ಕಿವಿ ಮುಟ್ಟಿಲ್ಲ. ಅವರ ಕಿವಿಗೆ ಏನು ಮುಟ್ಟುತ್ತಪ್ಪ ಅಂತಂದ್ರೆ, ತಮ್ಮ ಅಧಿಕಾರ ಹಸ್ತಾಂತರಗಳನ್ನ ಯಾವಾಗ ಮಾಡ್ತಾರೋ ಯಾವಾಗಿಲ್ಲೋ, ತಮ್ಮ ಚುನಾವಣೆಗಳನ್ನ ಹೆಂಗೆ ಗೆಲ್ಲಿಸ್ಬೇಕು, ಹೆಂಗೆ ಅವಕಾಶವನ್ನು ಪಡ್ಕೊಳ್ಬೇಕು, ಯಾರು ನನಗೆ ಏನಂದ್ರು, ಯಾರು ನನಗೆ ಏನು ಬಿಟ್ರು, ಯಾರ ವಾಟ್ಸಪ್ ಏನು ಕಾಮೆಂಟ್ ಹಾಕಿದ್ರು ಏನು ಬಿಟ್ರು, ಇಂಥ ಸಣ್ಣ ಸಣ್ಣ ಸಿಲ್ಲಿ ವಿಚಾರಗಳು ಕಿವಿ ಬೀಳುತ್ತೆ ಹೊರತು ಅವರಿಗೆ ಅನ್ನ ಕೊಡುವಂತ ರೈತರ ಕೂಗು ಇವತ್ತವರೆಗೂ ನಮ್ಮ ಆಳುವ ಸರ್ಕಾರಗಳಿಗೆ ಮುಟ್ಟಿಲ್ಲ. ಅವ್ರಿಗೇನಾದ್ರೂ ಮುಟ್ಟಿತ್ತಪ್ಪ ಅಂತಂದ್ರೆ ಇವತ್ತು ನಮ್ಮ ರೈತರ ಬೀದಿಗೆ ಬಂದು ಕೂಗುವಂತ ಅವಶ್ಯಕತೆ ಇರಲಿಲ್ಲ. ಸಕ್ಕರೆ ಕಾರ್ಖಾನೆ ಆರಂಭ ಆಗೋಕ್ಕಿಂತ 2 ತಿಂಗಳ ಮುಂಚೆನೆ ನಿಮ್ಮ ಮನೆಗೆ ಪತ್ರ ಬರಬೇಕಾಗಿತ್ತು. ಈ ವರ್ಷ ನಿಮ್ಮ ಕಬ್ಬಿನ ಬೆಲೆಗೆ ನಾವು ಕನಿಷ್ಠ ಹರಿಯಾಣದ ಮಾದರಿ 4,000 ಕೊಡ್ತೀವಿ ಅಂತ ಹೇಳುವಷ್ಟು ಮಟ್ಟಿಗೆ ಅವ್ರ ಮನಸ್ಸು ಪರಿವರ್ತನೆ ಆಗ್ಬೇಕಾಗಿತ್ತು. ಆದ್ರೆ ಅವ್ರ ಮನಸ್ಸು ಪರಿವರ್ತನೆ ಆಗಿಲ್ಲಪ್ಪ ಅಂತಂದ್ರೆ.
ಸತೀಶ್ ಜಾರಕಿಹೊಳಿ ಹಿಡ್ಕೊಂಡು ಎಷ್ಟು ಮಂದಿ MLA ಅದಾರಲ್ಲ ಬೆಳಗಾಂ ಜಿಲ್ಲಾದಾಗ, ನಿಮಗೆ ಹೇಳ್ತೀನಿ ನೆನಪಿಟ್ಕೋರಿ, ಬಾಳ್ ರೊಕ್ಕ ಐತಂತ ಅಹಂಕಾರ ಮಾಡಬ್ಯಾಡ್ರಿ, ಬಾಳ್ ರೊಕ್ಕ ಐತಿ ಸಾವುಕಾರಕ್ಕೆ ಅಂತ ಅಹಂಕಾರ ಮಾಡಬ್ಯಾಡ್ರಿ. ನಾಳೆ ನೀವು ಸತ್ರಿ ಅಂದ್ರ, ನಾ ಸತ್ನಂದ್ರ, ಇಲ್ಲಿದ್ದವ್ರು ಸತ್ರಿ ಅಂದ್ರ ನಿಮ್ಮ ಹೆಣ ಸ್ಟೇಟ್ ಬ್ಯಾಂಕಿಗೆ ಒಯ್ಯಂಗಿಲ್ಲ, ವಿಧಾನಸೌಧಕ್ಕೆ ಒಯ್ಯಂಗಿಲ್ಲ, DCC ಬ್ಯಾಂಕಿಗೆ ಒಯ್ಯಂಗಿಲ್ಲ, ಸ್ಮಶಾನಕ್ಕೆ ಒಯ್ತಾರೆ. ತಮ್ಮ ಬ್ಯಾಂಕು ಇಲ್ಲೇ ಉಳಿತೈತಿ, ಫ್ಯಾಕ್ಟ್ರಿ ಇಲ್ಲೇ ಉಳಿತೈತಿ, ಸಾವಿರಾರು ಎಕರೆ ಇಲ್ಲೇ ಉಳಿತೈತಿ. ಇಲ್ಲಿ ಸಾವಿರಾರು ಮಂದಿ ರೈತ ಕೂಡ್ಯಾರ ಪಕ್ಷಾತೀತ ಜಾತ್ಯತೀತವಾಗಿ ಕುಂತಾರ. 1ನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಆಗದೆ ಈ ಜಿಲ್ಲಾ ರಾಜಕಾರಣಿಗಳು ಇಷ್ಟು ದುಷ್ಟ ಶಕುನಿಗಳದಾರ. ರಾಜ್ಯಪಾಲ CS 20ನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಂಡ್ ಬಂದಾರ. ಆದ್ರೆ ನಮ್ಮ ರಾಜ್ಯಾಧ್ಯಕ್ಷರು, ಈ ರೈತ ಸಂಘ ಕಾರ್ಯಕರ್ತರು, ಕಬ್ಬು ಬೆಳೆಗಾರ ತಾಕತ್ ಹೆಂಗೈತಂದ್ರ, ಈ ಮಕ್ಕಳ ತಾಕತ್ ಅಂದ್ರ ಏನತರ ಫ್ಯಾಕ್ಟ್ರಿ ಚಾಲೂ ಆಗಿಲ್ಲ, ರೈತ ಸಂಘ ತಾಕತ್ತಿದ. ಯಾವ ಸರ್ಕಾರ ರೈತನ ಮುಂದೆ ಏನೂ ಅಲ್ಲ.